ಧರ್ಮಸ್ಥಳದ ವರ್ಷಾನುಗಟ್ಟಲೆ ಕಿಡ್ನಾಪ್, ಅತ್ಯಾಚಾರ ಮತ್ತು ಕೊಲೆ ಮಾಡಿ ಅಕ್ರಮವಾಗಿ ಪೌರ ಕಾರ್ಮಿಕರ ಕೈಯಲ್ಲಿ ಮುಚ್ಚಾಕ್ಸಿರುವಂತಹ ಪ್ರಕರಣಗಳಲ್ಲಿ ನನಗೆ ಕಳೆದ 3 ದಿವಸದಿಂದ ಇವತ್ತು ಕೂಡ ಒಬ್ರು ತಾಯಿ 2010ರಲ್ಲಿ ಒಂದು ಹೆಣ್ಮಗಳು ದೊಡ್ಡಬಳ್ಳಾಪುರದಿಂದ ಧರ್ಮಸ್ಥಳಕ್ಕೆ ಹೋಗಿದ್ದಾಳೆ, ವಾಪಸ್ ಬರಲೇ ಇಲ್ಲ. ಅವ್ರು ಇವತ್ತು ಫೋಟೋ, ID card ಎಲ್ಲ ಕಳಿಸಿದ್ದಾರೆ. ಬೆಳಗ್ಗೆಯಿಂದ 3 ಹೆಣ್ಣು ಮಕ್ಕಳ ಕಡೆಯವರು ನನಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅವರು ಯಾರ್ಯಾರು ಹೋದ್ರು ಯಾರು ಕೂಡ ಧರ್ಮಸ್ಥಳದಿಂದ ವಾಪಸ್ ಬಂದಿಲ್ಲ. ಧರ್ಮಸ್ಥಳಕ್ಕೆ ಅಂತ ಹೋದವರು ಯಾರು ಕೂಡ ವಾಪಸ್ ಬಂದಿಲ್ಲ. ಒಬ್ಬ ಹೆಣ್ಮಗಳು ಡಾಕ್ಟರ್ ಓದ್ತಾ ಇದ್ಲು. ಏನೋ ಆ ಧರ್ಮಸ್ಥಳ ದೇವಸ್ಥಾನಕ್ಕೆ ಬಂದ್ರೆ ಫ್ರೆಂಡ್ಸ್ ಜೊತೆ ಒಂದ್ 5 ನಿಮಿಷ ಮಿಸ್ ಆಗಿದ್ದಕ್ಕೆ ಆಕೆಯನ್ನು ಕೂಡ ಕಿಡ್ನಾಪ್ ಮಾಡಿ, ಅತ್ಯಾಚಾರ ಮಾಡಿ ಕೊಂದು ಹೂತಾಕಿದ್ದಾರೆ. 22 ವರ್ಷಗಳ ಹಿಂದೆ ಆ ಡಾಕ್ಟರ್ ಓದ್ತಾ ಇದ್ದಂತ ಹೆಣ್ಣು ಮಗಳ ತಾಯಿ ಕಂಪ್ಲೇಂಟ್ ಕೊಡಕ್ ಹೋದ್ರೆ, ಏಯ್ ಆ ಆ ಧರ್ಮಸ್ಥಳದ ಇನ್ಚಾರ್ಜಿನ ಇನ್ಸ್ಪೆಕ್ಟ್ರು, ಏಯ್ ಹುಷಾರು, ಯಾರ ವಿರುದ್ಧ ಕೊಡ್ತಾ ಇದೀಯಾ ಕಂಪ್ಲೇಂಟು, ಕಳೆದೋಗ್ಬಿಡ್ತೀಯಾ, ನೀನು ಸತ್ತೋಗ್ಬಿಡ್ತೀಯಾ, ನಿನ್ನ ಮಗಳು ಸಿಗಲ್ಲ, ಹುಡ್ಕಕ್ಕೂ ಹೋಗ್ಬೇಡ, ಅವಳ ಶವ ಕೂಡ ಸಿಗಲ್ಲ ಅಂತೇಳಿ ಪೊಲೀಸರು ಧಮಕಿ ಹಾಕ್ತಾರೆ. ಅಲ್ಲಪ್ಪ, ನಾನು ಯಾರು ಬಳಿದಾಳೆ ಕೇಳ್ಕೊಂತೀನಿ, ಅಟ್ಲೀಸ್ಟ್ ಹೆಣ ಆದ್ರೂ ಕೊಡಿ ಅಂತಂದ್ರೆ ಧರ್ಮಸ್ಥಳ ದೇವಸ್ಥಾನಕ್ಕೆ ಕಳಿಸ್ತಾರೆ. ಧರ್ಮಸ್ಥಳ ದೇವಸ್ಥಾನಕ್ಕೆ ಬಂದ್ರೆ ಆ ಯಮ್ಮನನ್ನ 4 ಜನ ಮುಸ್ಕ ಹಾಕೊಂಡ್ರು, ವೈಟ್ ಅಂಡ್ ವೈಟ್ ಹಾಕೊಂಡ್ರು, ಮುಸ್ಕ ಹಾಕೊಂಡ್ರು ಅಂತವ್ರು ಆ ಯಮ್ಮನಿಗೆ, ಏಯ್ ಮುದುಕಿ ಹೊರಡ್ತಾ ಇರ್ಬೇಕು, ನಿನ್ನ ಮಗಳು ಸಿಗೋದು ಇಲ್ಲ, ಅವಳ ಶವ ಕೂಡ ಸಿಗಲ್ಲ, ಹೋಗ್ತಾ ಇರ್ಬೇಕು ಅಂತ ಯಮ್ಮ ಸ್ವಲ್ಪ ಗಲಾಟೆ ಮಾಡಿದ್ದಕ್ಕೆ ಹಿಂದ್ಗಡೆಯಿಂದ ತಲೆಗೆ ಹೊಡಿತಾರೆ, ತಲೆ ಫ್ರಾಕ್ಚರ್ ಆಗತ್ತೆ. 4 ತಿಂಗಳು ಬೆಡ್ಡಲ್ಲಿ ಉಳಿತಾಳೆ. ಕಳೆದ 22 ವರ್ಷದಿಂದ ತನ್ನ ಮಗಳು ಏನಾಗಿದ್ದಾಳೆ ಅಂತ ಗೊತ್ತಿಲ್ಲದೆ ಅವಳು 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 ಅಟ್ಲೀಸ್ಟ್ ಕೊನೆ ಅವಳ ಬಾಡಿ ಆದ್ರೂ ಕೊಟ್ರೆ, ನಾನು ಅವಳ 22 ವರ್ಷದಲ್ಲಿ ಆಕೆ ಜಮೀನನ್ನು ಕೂಡ ಕಬ್ಜಾ ಮಾಡಿದ್ದಾರೆ ದಣಿಗಳು. Can you just believe? Rape ಮಾಡಿ ಮುಚ್ಚಾಕದಂತ ದಣಿಗಳ ಗ್ಯಾಂಗು, ದಣಿಗಳ ವಂಶ, ದಣಿಗಳು, ಅವರ ರೌಡಿ ಪಡೆ ಈ ಅಮ್ಮನ ಆಸ್ತಿಯನ್ನು ಸಹ ಕಬಳಿಸ್ತಾರೆ. ನೋಡ್ರಿ, ಈ ಧರ್ಮಸ್ಥಳದ ಸುತ್ತಮುತ್ತ ಈ ರೌಡಿ ಪಡೆ, ಈ ದಣಿಗಳ ರೌಡಿ ಪಡೆನೆ. ಇವ್ರಿಗೆ ಯಾವ ಕೋರ್ಟು ಇಲ್ಲ, ಯಾವ ಕಾನೂನು ಇಲ್ಲ, ಯಾವ ಪೊಲೀಸು ಇಲ್ಲ. ಪೊಲೀಸರು ತಿಂಗಳು ತಿಂಗಳು ಮಾಮೂಲಿ ಇಸ್ಕೊಂಡ್ ಬರ್ತಾರೆ. ಯಾವ ತಾಯಿಯನ್ನ ಈಗ ನೋಡ್ತಿರಲ್ವಾ, ಆ ಅಮ್ಮ CBI ಕೆಲಸ ಮಾಡ್ತಾ ಇದ್ಲು, ಡೆಲ್ಲಿನಲ್ಲಿ CBI ಕೆಲಸ ಮಾಡ್ತಾ ಇದ್ಲು, ಮಗಳು ಡಾಕ್ಟರ್ ಓದ್ತಾ ಇದ್ಲು, MBBS ಓದ್ತಾ ಇದ್ಲು. ಆ ತಾಯಿಯ ದುಃಖವನ್ನ ನೋಡಿ ಮಾತೆತ್ತಿದ್ರೆ ಧರ್ಮಸ್ಥಳದ ಹೆಸರು ಡ್ಯಾಮೇಜ್. ನಾವು ಧರ್ಮಸ್ಥಳದ ಹೆಸರು ಡ್ಯಾಮೇಜ್ ಮಾಡ್ತಾ ಇಲ್ಲ, ಅಲ್ಲಿನ ನಂಬಿಕೆನೂ ಹಾಳು ಮಾಡ್ತಾ ಇಲ್ಲ. ಯಾವ ಧರ್ಮಸ್ಥಳವನ್ನ ಇಟ್ಕೊಂಡು ತಮ್ಮ ವಿಕೃತವನ್ನ ತೋರಿಸ್ತಾ ಇದಾರಲ್ಲ, ಅವರ ಮುಖವಾಡವನ್ನ ಎಕ್ಸ್ಪೋಸ್ ಆಗ್ಬೇಕು. ಅವರು ಜೈಲೂಟ ತಿನ್ಬೇಕು, ಅವ್ರಿಗೆ ನೇಣು ಹಾಕಬೇಕು, ನಾವ್ ಅದನ್ನ ನೋಡ್ಬೇಕು. ಎಷ್ಟೋ ಜನ ಕೇಳ್ತಾರೆ, ಎಷ್ಟೋ ಜನ ಕೇಳ್ತಾರೆ, ಏ ಸಾಕ್ಷಿ ಇದೆಯಾ? ಏ SIT setup ಮಾಡಕ್ ಹೇಳು, SIT ಸಾಕ್ಷಿ ಹುಡುಕುತ್ತೆ. ಈ ಆರೋಪಿಗಳಿಗೆ, ಈ ದಣಿಗಳಿಗೆ, ಈ ದುರಾಂಕಾರಿಗಳಿಗೆ ಜೈಲೂಟ ಕ್ಷಣಗಣನೆ. ಇಂಥ ಮಕ್ಕಳನ್ನ ಕಿಡ್ನಾಪ್ ಮಾಡಿ, ರೇಪ್ ಮಾಡಿ, ಗ್ಯಾಂಗ್ ರೇಪ್ ಮಾಡಿ, ಅವರನ್ನ ಸಾಯಿಸಿ ತಗೊಂಡೋಗಿ ಆ ಭೀಮನಂತರ ಕೈಲಿ ಊದ್ಸಿ, ಎಲ್ಲಿದ್ದವನೋ ದೇವ್ರು? ಕೊಲ್ಲುವ ದೈವಕ್ಕೆ ಕಾಪಾಡುವ ಶಕ್ತಿ ಇಲ್ಲವೇ? 22 ವರ್ಷಗಳ ಕಾಲ ಆಕೆ ಇವತ್ತಾಕೆ ಧೈರ್ಯ ಬಂದಿದೆ. ಯಾಕೆ ಅಂತಂದ್ರೆ ಬೀದಿ ಬೀದಿಯಲ್ಲಿ ಧ್ವನಿ ಮಾಡಕ್ಕೆ ನಮ್ಮಂತವ್ರು ಇದೀವಿ, ಬೀದಿ ಬೀದಿಯಲ್ಲಿ ಧ್ವನಿ ಮಾಡ್ತಾ ಇದ್ದೀವಿ. ಯಾವ ಸಾವಿಗೆ ಅಂಜಲ್ಲ, ಯಾವ್ದಕ್ಕೂ ಕೇರ್ ಮಾಡಲ್ಲ ನಾವು. We don't care. ಒಮ್ಮೆ ಡಿಸೈಡ್ ಮಾಡಿದ್ರೆ ಒಂದ್ ಸತಿ, ನನ್ನ ಹುಚ್ಚುತನ ಏನ್ ಗೊತ್ತಾ, ಕೆಲವ್ರು ನನ್ನನ್ನ ಹುಚ್ಚ ಅಂತಾರೆ. ಎಕ್ಸಾಕ್ಟ್ಲಿ, ಒಂದು ಸತಿ ಡಿಸೈಡ್ ಮಾಡಿದ್ರೆ ವಿರೋಧಿನ ಮಟ್ಟ ಹಾಕಬೇಕು ಅಂತ I will go to any extent. ಯಾವ ಲೆವೆಲ್ ಬೇಕಾದ್ರೆ ಹೋಗ್ತೀನಿ, ಬಟ್ ಮಟ್ಟ ಹಾಕ್ತೀವಿ. ನನ್ಗೇನು ಆಗ್ಬೇಕಾಗಿಲ್ಲ, ನಮ್ಮ ಮನೆಯವ್ರು ಯಾರು ಕೂಡ ಅಲ್ಲಿ ಕೊಲೆ ಆಗಿಲ್ಲ, ನಮಗೂ ಧರ್ಮಸ್ಥಳಕ್ಕೆ ಯಾವುದೇ ರೀತಿಯ ವಿರೋಧ ಭಾವ ಇಲ್ಲ. ಒಂದೇ ಒಂದು ವಿಚಾರ, ಸಮಾಜದಲ್ಲಿ ಹೆಣ್ಮಕ್ಳು ಕಾಣೆ ಆಗಿದ್ದಾರೆ, ಕಿಡ್ನಾಪ್ ಆಗಿದ್ದಾರೆ, ಯಾರು ಅತ್ಯಾಚಾರ ಮಾಡಿದ್ದಾರೆ ಅಂತ ಇಡೀ ಸಮಾಜಕ್ಕೆ ಗೊತ್ತು, ಇಡೀ ಧರ್ಮಸ್ಥಳಕ್ಕೆ ಗೊತ್ತು. ಕೆಲವರು ವಿರೋಧ ಮಾಡ್ತಾರೆ, ಬೇವರ್ಸಿಗಳು. ಯಾಕಂದ್ರೆ ಅವ್ರ ಮನೆಯಲ್ಲಿರೋರು, ಅವ್ರ ಮನೆಯಲ್ಲಿರೋ ಹೆಣ್ಮಕ್ಳನ್ನೇನಾದ್ರು ಈ ದಣಿಗಳು ಕಿಡ್ನಾಪ್ ಮಾಡಿ ರೇಪ್ ಮಾಡಿ ಮುಚ್ಚಾಕಿದ್ರೆ ನಿಮ್ಮ ಬ್ಲಡ್ ಬಾಯ್ಲ್ ಆಗಿರೋದು. ಬೇವರ್ಸಿಗಳ. ಸರ್ಕಾರದಲ್ಲಿ ಪ್ರಮುಖ ಜಾಗದಲ್ಲಿ ಕೂತ್ಕೊಂಡ್ರು ಅಂತ ವ್ಯಕ್ತಿಗೆ ಚಾನೆಲ್ ಓನರ್ 15 ಕೋಟಿ, ಯಾಕಂದ್ರೆ ಅವನು ನ್ಯೂಸ್ ಓಡಿಸ್ಬೇಕಲ್ಲ, 15 ಕೋಟಿ ಇಸ್ಕೊಂಡ್ ಬಂದವನೆ ಅಂತ ವಿಚಾರ. ಅದೇ ಚಾನೆಲ್ ಓನರ್ ಮೇಕಿ ಸರ್ಕಲ್ ಹತ್ರ ಇರೋ ಸದಾಶಿವನಗರದಲ್ಲಿ 3,000 ಕೋಟಿ ಇಳಿಸಿದ್ರಂತೆ ಕ್ಯಾಶು. ಏನಕ್ಕೆ? SIT ಮಾಡಬೇಡಿ, SIT ಮಾಡ್ದಂಗೆ ತಡೆಯೋದಕ್ಕೆ ಒಬ್ಬ ಚಾನೆಲ್ ಓನರ್ 3,000 ಕೋಟಿ ಬ್ರೋಕರೇಜ್ ಮಾಡಿದಾನೆ ಸರ್ಕಾರಕ್ಕೆ ಅಂತ ಮಾಹಿತಿ ಓಡಾಡ್ತಾ ಇದೆ. ಎಷ್ಟು ಸತ್ಯ ಎಷ್ಟು ಸುಳ್ಳು ಗಾಡ್ ನೋಸ್. ಇವ್ರೇನಾದ್ರೂ ಈ ಧರ್ಮಸ್ಥಳದಲ್ಲಿ ನಡೆದಿರುವಂತ ಈ ದಣಿಗಳ 3-4 ತಲೆಮಾರಿನ ಆಸ್ತಿ ಎಷ್ಟು ಗೊತ್ತಾ? Can you anybody guess? ಈ ಚಿಕ್ಕ ದಣಿ ದೊಡ್ಡ ದಣಿ ಇವತ್ತು ಎಷ್ಟು ಕೋಟಿಗೆ ಬದುಕಿದ್ದಾರೆ, ಎಷ್ಟು ಲಕ್ಷ ಕೋಟಿಗೆ ಬದುಕಿದ್ದಾರೆ, ಏನೋ ಗೆಸ್ ಮಾಡಕ್ಕಾಗತ್ತಾ? ಒಂದು ಸರ್ವೆ ಪ್ರಕಾರ, ಒಂದು ಸರ್ವೆ ಆಮೇಲೆ ಇಂಟೆಲಿಜೆನ್ಸಿ ರಿಪೋರ್ಟ್, ಒಂದು ಇಂಟೆಲಿಜೆನ್ಸಿ ರಿಪೋರ್ಟ್ ಪ್ರಕಾರ ಭಾರತದ ಒಂದು ವರ್ಷದ ಬಜೆಟ್ ಅಷ್ಟು ಇವರ ಆಸ್ತಿ ಇದೆ. ಅಂದಾಜಿನ ಪ್ರಕಾರ ಅಕ್ರಮವಾಗಿ ಬೇನಾಮಿಯಾಗಿ ಬೇರೆ ಬೇರೆ ರೀತಿನಲ್ಲಿ ಎವ್ರಿ 10 ಕಿಲೋಮೀಟರ್ಸ್ ಚಿಕ್ಕ ಚಿಕ್ಕ ದಣಿ ದೊಡ್ಡ ದಣಿಯ ಒಳ್ಳೆ ಆಮದನಿ ಬರುವಂತ ಎವರಿ 10 ಕಿಲೋಮೀಟರ್ಗೆ ಆಸ್ತಿಗಳನ್ನ ಮಾಡಿಟ್ಟಿದ್ದಾರೆ. ಕರ್ನಾಟಕದಲ್ಲಿ ಎವರಿ 10 ಕಿಲೋಮೀಟರ್ಸ್ ಈ ದೊಡ್ಡ ದಣಿ ಚಿಕ್ಕ ದಣಿಯ ಆಸ್ತಿಗಳಿದೆ. Lodge, petrol bunk, hotel, school, college, dental college ಎಲ್ಲ. ನಮ್ಮ ಇಂಟೆಲಿಜೆನ್ಸ್ ಇನ್ಪುಟ್ ಪ್ರಕಾರ ಒಂದು ತಿಂಗಳಿಗೆ ಇವರ ಆಮದಾನಿ 10,000 ಕೋಟಿಗೂ ಹೆಚ್ಚಂತೆ. ಮೋರ್ ದ್ಯಾನ್ 10,000 ಕ್ರೋರ್ಸ್ ಪ್ರತಿ ತಿಂಗಳು ಇವರ ಗಲ್ಲಕ್ಕೆ ಬಂದ್ ಬೀಳ್ತದೆ. ನಾನ್ ಬೆಳಗ್ಗೆ ಟಿವಿ ಚಾನೆಲ್ ಓನರ್ಗೆ 15 ಕೋಟಿ ಕೊಟ್ಟವ್ರಂದ್ರೆ ಏನೋ ಹುಚ್ಚನ ಮಕ್ಕಳು ಇವರು. 15 ಕೋಟಿ ಕೊಟ್ಟಾರ, ಅವನು ಚಾನೆಲ್ ಮಾಡಿದ್ರೆ 10 ಕೋಟಿ ಆಗಲ್ಲ, ಅವನ್ಗೆ 15 ಕೋಟಿ ಕೊಟ್ಟವ್ರ ಅಂತಂದ್ರೆ ಈ ತರ 420 ಕಾಸು ಬಂದ್ರೆ 15 ಕೋಟಿ ಏನು 150 ಕೋಟಿನೂ ಕೊಡ್ತಾರೆ. ಸರ್ಕಾರಕ್ಕೆ 3,000 ಕೋಟಿ ಕೊಟ್ಟವ್ರೆ ಬ್ರೋಕರ್ಗಳ ಮುಖಾಂತರ. ಇದೇ ಟಿವಿ ಚಾನೆಲ್ ಓನರ್ ಬ್ರೋಕರೇಜ್ ಮಾಡಿದಾನೆ ಸರ್ಕಾರದ ಮುಖಾಂತರ. SIT ಮಾಡಬೇಡಿ. ಆ ಚಾನೆಲ್ ಓನರ್ ಮಗಳು, ಹೆಂಡತಿನೋ, ಅಕ್ಕನೋ ಕೊಲೆ ಆಗಿದ್ರೆ ಅವನಿಗೆ ನೋವು ಗೊತ್ತಾಗಿರೋದು. ಕಂಡವ್ರ ಹೆಣ್ಮಕ್ಳು, ಅನನ್ಯ ಭಟ್ ಅಂತ ಡಾಕ್ಟರ್ ಓದ್ತಾದಂತ ಹೆಣ್ಮಕ್ಳು, ಹೆಂಗಸರು, ಅವನು ಈಗ ಹೂತಾಕದ್ನಲ್ಲ, ಅವನ ಹೇಳಿಕೆ ಪ್ರಕಾರ 50ರಿಂದ 60% ಹೂತಾಕ್ದಂತ ಹೆಣ್ಮಕ್ಳು ಸ್ಕೂಲ್ ಯೂನಿಫಾರ್ಮ್ ಅಲ್ಲಿ ಇದ್ರಂತೆ. ಸ್ಕೂಲ್ ಯೂನಿಫಾರ್ಮ್ ಅಲ್ಲಿ ಯಾರಿರ್ತಾರೆ? ಪುಟ್ಟ ಪುಟ್ಟ ಮಕ್ಕಳು. ಪುಟ್ಟ ಪುಟ್ಟ ಮಕ್ಕಳನ್ನ ಕಿಡ್ನಾಪ್ ಮಾಡಿ, ಅತ್ಯಾಚಾರ ಮಾಡಿ, ಕೊಲೆ ಮಾಡಿ ಆ ಬೇವರ್ಸಿ ನನ್ನ ಮಗನ ಕೈಯಲ್ಲಿ ಆ ಕಾಡಲ್ಲಿ, ಆ ಧರ್ಮಸ್ಥಳದ ಕಾಡಲ್ಲಿ ಮುಚ್ಚಾಕಿದ್ದಾರೆ. ಬ್ಲಡ್ ಬಾಯ್ಲ್ ಆಗಲ್ವಾ? ಇದಾ ನಾಗರಿಕ ಸಮಾಜ? ಈ ಧರ್ಮಸ್ಥಳ, ಚಿಕ್ಕಮಗಳೂರು, ಮೂಡುಬಿದ್ರೆ ಯಾವ ಪೊಲೀಸರು ಸಾರ್ವಜನಿಕರು ಕೆಲಸ ಮಾಡಲ್ಲ. ಕೆಲಸ ಮಾಡೋದೆಲ್ಲ ಕಾಸು ಕೊಡೋ ದಣಿಗಳು. ಆ ದಣಿಗಳು ಗೂಳಿಗಳ ತರ ಸಿಕ್ ಸಿಕ್ಕ ಹೆಣ್ಮಕ್ಳನ್ನ ಕಿಡ್ನಾಪ್ ಮಾಡಿ ಮಜಾ ಮಾಡಿ ಯಾವ ಮಟ್ಟಕ್ಕೆ ಬಂತ್ರಿ? ಮೂಡುಬಿದ್ರಲ್ಲಿ ಗ್ಯಾಂಗ್ ರೇಪು, ಅದು ಒಂದು ಚಿಕ್ಕ ಧರ್ಮಸ್ಥಳ. ಇನ್ನೊಂದು ವಿಚಾರ ಗೊತ್ತಾ ನಿಮ್ಗೆ? ಈ ಚಿಕ್ಕ ದಣಿ ದೊಡ್ಡ ದಣಿ ತಾಯಿ ಹೆಂಗ್ ಸತ್ರು ಗೊತ್ತಾ? ಕಾರ್ ಆಕ್ಸಿಡೆಂಟ್ ಅಲ್ಲಿ ಛಿದ್ರ ಛಿದ್ರ ಆಗಿದ್ರು. ಆ ಚಿಕ್ಕ ದಣಿ ದೊಡ್ಡ ದಣಿ ತಾಯಿ ಕೆಲವು ವರ್ಷಗಳ ಹಿಂದೆ ಕಾರ್ ಆಕ್ಸಿಡೆಂಟ್ ಅಲ್ಲಿ ಚಿಂದಿ ಚಿಂದಿ ಇವ್ರು ಮಾಡೋ ಪಾಪಕ್ಕೆ ಆ ತಾಯಿ ಕಾರಲ್ಲಿ ಆಕ್ಸಿಡೆಂಟ್ ಆಗಿ ಸತ್ತೋಗಿದ್ದಾಳೆ. ಪಾಪ ಅನ್ನೋದು ಅಡ್ರೆಸ್ ಮಿಸ್ ಮಾಡಲ್ಲ, ಬಂದೇ ಬರುತ್ತೆ. SIT ಮಾಡಕ್ಕೆ ಸರ್ಕಾರ ಹಿಂದೆ ಮುಂದೆ ತುಳಿತಾ ಇದೆ. ಚಾನಲ್ ಓನರ್ 15 ಕೋಟಿ ಹಾಕೊಂಬಂದಾನೆ, ಅದಕ್ಕೆ ಅಲ್ಲಿ ಕೂತ್ಕೊಂಡು ಬೊಗಳ್ತಾ ಇರೋದವನು. ಆಮೇಲೆ ಸರ್ಕಾರಕ್ಕೆ ಬ್ರೋಕರೇಜ್ ಮಾಡ್ತಾನಂತೆ. 3,000 ಕೋಟಿ ಕೊಟ್ಟವ್ರೆ ಅಂತ ಹೇಳ್ತಾವ್ರೆ, ಇಲ್ಲ ಡೀಲ್ ಮಾಡ್ಬಿಟ್ಟವನೆ ಅಂತ ಹೇಳ್ತಾವ್ರೆ, ಇನ್ನ ಪೇಮೆಂಟ್ ಆಗಿಲ್ಲ ಅಂತವ್ರೆ, ಗೊತ್ತಿಲ್ಲ ಗುರು. ಸರ್ಕಾರದಲ್ಲಿ ಒಂದು ಭಾಗ ಬ್ರೋಕರ್ಗಳಿಗೆ ಸೇಲ್ ಆಗಿದೆ.